ಅಲ್ಪ ಬ್ರೇಕ್ ಬಳಿಕ ಮಹಾಮಳೆ ಅಬ್ಬರಿಸೋಕೆ ಶುರು ಮಾಡಿಬಿಟ್ಟಿದೆ. ಅದರಲ್ಲೂ ಬಿಸಿಲ ನಾಡು ಕಲಬುರಗಿ, ಯಾದಗಿರಿಯಲ್ಲಂತೂ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿಬಿಟ್ಟಿದ್ದಾನೆ ವರುಣ. ಅತ್ತ ಆಂಧ್ರ, ತೆಲಂಗಾಣದಲ್ಲಂತೂ ಇಡೀ ನಗರಕ್ಕೆ ನಗರಗಳೇ ನೀರಿನಲ್ಲಿ ಮುಳುಗೋಗ್ಬಿಟ್ಟಿದ್ದಾವೆ. ಬನ್ನಿ ಮಳೆರಾಯ ಏನೆಲ್ಲ ಅವಾಂತರಗಳನ್ನ ಸೃಷ್ಟಿ ಮಾಡಿದ್ದಾನೆ ನೋಡ್ಕೊಂಬರೋಣ.
ಎಲ್ಲಿ ನೋಡಿದ್ರೂ ಜಲರಾಶಿ, ಇಡೀ ಊರಿಗೆ ನೀರಿನ ಬೇಲಿ ಬಿದ್ದಿದೆ. ಪ್ರವಾಹವನ್ನ ಹೊತ್ತು ತರುತ್ತಿರುವ ನದಿಗಳು ಎಲ್ಲವನ್ನ ಸರ್ವನಾಶ ಮಾಡಿವೆ. ಮನೆ ಮಠ ಕಳೆದುಕೊಂಡು ಜನ ಕಣ್ಣೀರಾಗ್ತಿದ್ದಾರೆ. ಅರಬ್ಬಿ ಸಮುದ್ರದಲ್ಲಿ ಚಂಡಮಾರುತ, ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತದ ಎಫೆಕ್ಟ್ ಕರ್ನಾಟಕಕ್ಕೆ ತಟ್ಟಿದೆ. ಕಲಬುರಗಿ ಜಿಲ್ಲೆಯಲ್ಲಿ ರಣಮಳೆಯಾಗ್ತಿದ್ದು ಪ್ರವಾಹದಲ್ಲಿ ಸಿಲುಕಿ ಜನ ನಲುಗಿ ಹೋಗಿದ್ದಾರೆ. ಸೈಕ್ಲೋನ್ ಎಫೆಕ್ಟ್, ಊರುಗಳು ಜಲಾವೃತ, ಮನೆಗಳಿಗೆ ನುಗ್ಗಿದ ನೀರು, ಜನ ಪರದಾಟ. ಚಿಂಚೋಳಿ ತಾಲೂಕಿನ ಪೋಲಕಪಳ್ಳಿ, ಗಂಗನಪಳ್ಳಿ ಗ್ರಾಮದ ಸೇತುವೆ ಜಲಾವೃತವಾಗಿದೆ. ಬೆನಕನಹಳ್ಳಿ ಗ್ರಾಮದ ಅನೇಕ ಮನೆಗಳಿಗೆ ಮಳೆ ನೀರು ನುಗ್ಗಿದ್ದು ನೀರು ಹೊರಹಾಕಲು ಜನ ಪರದಾಡ್ತಿದ್ದಾರೆ. ಮಲ್ಲಿಕಾರ್ಜುನ ದೇವಸ್ಥಾನದ ಸುತ್ತ ನೀರು ಆವರಿಸಿದೆ. ಇನ್ನು ಬೆಳಿಗ್ಗೆಯಿಂದ ಸುರಿದ ಮಳೆಗೆ ಕಲಬುರಗಿ ನಗರದ ರಸ್ತೆಗಳು ಜಲಾವೃತವಾಗಿವೆ. ಪಿಡಿಎ ಕಾಲೇಜು ಮುಂಭಾಗದಲ್ಲಿರುವ ಅಂಗಡಿಗಳಿಗೆ ನೀರು ನುಗ್ಗಿದೆ. ಇತ್ತ ಆಳಂದ ತಾಲೂಕಿನ ಸಾಲೇಂಗಾವ ಗ್ರಾಮದ ಕೆರೆ ಕೋಡಿ ಬಿದ್ದು ಊರೊಳಗೆ ನೀರು ನುಗ್ಗುವ ಭೀತಿ ಇದೆ. ಶಹಾಪುರ ತಾಲೂಕಿನ ದೋರನಹಳ್ಳಿ ಗ್ರಾಮ ಮುಳುಗಡೆಯಾಗಿದೆ. ಮನೆಯೊಳಗೆ ನೀರು ನುಗ್ಗಿದ ಪರಿಣಾಮ ಮನೆಯಲ್ಲಿ ಇರಲು ಸಾಧ್ಯವಾಗದೆ ಬಾಣಂತಿ ಮಗು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇದೇ ರೀತಿ ಪಗಲಾಪುರದ ತಾತ್ಕಾಲಿಕ ಸೇತುವೆ ಮುಳುಗಡೆಯಾಗಿದೆ. ಕಲಬುರಗಿ, ಬೀದರ್ ಜಿಲ್ಲೆಗಳಲ್ಲಿ ಧಾರಾಕಾರ ಮಳೆಯ ಹಿನ್ನೆಲೆ ಕಾಗಿಣಾ ನದಿ ಬೋರ್ಗರೆಯುತ್ತಿದೆ. ನದಿ ತಟದಲ್ಲಿನ ಉತ್ತರಾದಿ ಮಠಕ್ಕೆ ನೀರು ನುಗ್ಗಿದೆ. ಬೀದರ್ ಜಿಲ್ಲೆಯ ಜೋಜನಾ ಗ್ರಾಮದಲ್ಲಿ ಮನೆ ಕುಸಿದು ಬಿದ್ದಿದೆ. ಗೇಟ್ ಕಟ್ಟಾದ ಪರಿಣಾಮ ತುಂಗಭದ್ರಾ ಜಲಾಶಯದಲ್ಲಿ ಅಪಾರ ಪ್ರಮಾಣದ ನೀರು ಖಾಲಿಯಾಗಿತ್ತು. ವರದಾ ಹಾಗೂ ತುಂಗಾ ನದಿಯಲ್ಲಿ ಹೆಚ್ಚು ನೀರು ಹರಿದು ಬರ್ತಿದ್ದು ಜಲಾಶಯ ಮತ್ತೆ ಭರ್ತಿಯಾಗುತ್ತಿದೆ. ಕೇವಲ ಎರಡು ಪಾಯಿಂಟ್ ಒಂದು ಏಳು ಅಡಿಯಷ್ಟು ನೀರು ಬಂದ್ರೆ ಡ್ಯಾಂ ತುಂಬಲಿದೆ. ಅಸ್ನಾ ಆರ್ಭಟಕ್ಕೆ ಆಂಧ್ರಪ್ರದೇಶ ತತ್ತರ. ಆಂಧ್ರಪ್ರದೇಶದಲ್ಲಿ ಅಸ್ನಾ ಚಂಡಮಾರುತದ ಅಬ್ಬರ ಜೋರಾಗಿದೆ. ವಿಜಯವಾಡ ಜಿಲ್ಲೆಯ ಹಲವೆಡೆ ಭಾರೀ ಮಳೆಯಾಗ್ತಿದೆ. ವಿಜಯವಾಡ ನಗರ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಮನೆಗಳಿಗೆಲ್ಲ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ.
ವಿಜಯವಾಡದ ಪುಲಿಚಿಂತಲ ಯೋಜನೆ ಅಣೆಕಟ್ಟು ಭರ್ತಿಯಾಗಿ ಅಪಾರ ಪ್ರಮಾಣದ ನೀರನ್ನ ಹೊರಬಿಡಲಾಗ್ತಿದೆ. ತೆಲಂಗಾಣದಲ್ಲೂ ವರುಣನಿಗೆ ಜನ ಶಾಪ ಹಾಕ್ತಿದ್ದಾರೆ. ಹೈದರಾಬಾದ್ನ ವಾರಂಗಲ್ ಪಟ್ಟಣದಲ್ಲಿ ಪ್ರವಾಹದ ಪರಿಸ್ಥಿತಿ ಇದೆ. ಹುಸೇನ್ ಸಾಗರ ಕೆರೆ ತುಂಬಿ ಊರುಗಳಿಗೆ ನೀರು ನುಗ್ಗಿದೆ. ಮೆಹಬೂಬಾಬಾದ್ನಲ್ಲಿ ರೈಲ್ವೆ ಹಳಿ ಕೊಚ್ಚಿ ಹೋಗಿದೆ. ಆಂಧ್ರ ಹಾಗೂ ತೆಲಂಗಾಣದಲ್ಲಿ ರಣಮಳೆ ಹತ್ತು ಜನರನ್ನ ಬಲಿ ಪಡೆದಿದೆ. ಅಸ್ಸಾಂನಲ್ಲಿ ವಿಪರೀತ ಮಳೆಯಾಗಿದೆ. ಗುವಾಹಟಿ ನಗರಕ್ಕೆ ಜಲದಿಗ್ಬಂಧನ ಬಿದ್ದಿದೆ. ಅಂಗಡಿ ಮನೆಗಳಿಗೆ ನುಗ್ಗಿರುವ ನೀರನ್ನ ಹೊರಹಾಕಲು ಜನ ಪರದಾಡುತ್ತಿದ್ದಾರೆ. Bureau report, news eighteen.